ಮತ್ತೊಂದು ಆಘಾತಕಾರಿ ದುರ್ಘಟನೆ ನಡೆದೇ ಹೋಗಿದೆ. ಅಂದರೆ ದ್ವಾರಕೀಶ್ ಅವರ ನಿನ್ನೆ ಮರಣಪಟ್ಟಿರ್ತಾರೆ. ಅವರ ಅಂತಿಮ ದರ್ಶನ ಮತ್ತು ಇವತ್ತು ಅವರ ಅಂತಿಮ ಅಂತ್ಯಕ್ರಿಯೆ ಇವತ್ತು ಚಾಮರಾಜನಗರದಲ್ಲಿರೋ ಸ್ಮಶಾನದಲ್ಲಿ ಕ್ರಿಮಿಟೋರಿಯಂ ನಡೀತಾ ಇದೆ. ಇದು ನಿಜವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ಒಂದು ವಿಷಾದದ ಸಂಗತಿ ಅಂತಲೇ ಹೇಳಬೇಕು. ಇದ್ರ ಜೊತೆಯಲ್ಲಿ ನಾನು ಮತ್ತೊಂದು ವಿಷಯ ಏನು ಹೇಳಕ್ಕೆ ಬರ್ತಿದ್ದೀನಿ ಅಂತಂದರೆ, ಮುಖ್ಯವಾಗಿ ಸೌಂದರ್ಯ ಅವರು ಇವತ್ತಿಗೆ ಸತ್ತು ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಅರೌಂಡ್ 11 o'clock ಬೆಳಗ್ಗೆ 17/4/2004ರಂದು ಹೆಲಿಕಾಪ್ಟರ್ ದುರಂತದಲ್ಲಿ ಮೃತಪಟ್ಟಿರ್ತಾರೆ. ಎಂಥ ಕಾಕತಾಳೆ ಅಂದರೆ, ಅವರು ಮೃತಪಟ್ಟ ದಿನದಲ್ಲೇನೆ ದ್ವಾರಕೀಶ್ ಅವರ ಒಂದು ಅಂತ್ಯ ಸಂಸ್ಕಾರ ಆಗ್ತಾ ಇದೆ. ಎರಡು ಏನೋ ಕಾಕತಾಳೆ ಅಂತಲೇ ಕಾಣುತ್ತೆ ಅಂತಲೇ ಹೇಳ್ಬೋದೇನೋ. ಇವರಿಬ್ಬರಲ್ಲಿ ಯಾಕೆ ಈ ಇದು ಇನ್ಸಿಡೆಂಟ್ ನಾನು ತೊಗೊತಾ ಇದ್ದೀನಿ ಅಂತಂದರೆ, ದ್ವಾರಕೀಶ್ ಅವರು ಸೌಂದರ್ಯ ಅವ್ರ ತಂದೆಗೆ ಬಹಳ ಆಪ್ತರು. ಆ್ಯಕ್ಚುಲಿ ಸುಮಾರು ಒಂದು 95, 94 ಈ ಇದರಲ್ಲಿ ಅವ್ರ ತಂದೆ ಸತ್ತಂಥ ಟೈಮಲ್ಲಿ ದ್ವಾರಕೀಶ್ ಅವ್ರಿಗೆ ಸೌಂದರ್ಯ ಅವ್ರ ತಂದೆ ನಿಮ್ಮ ಜೊತೆಯಲ್ಲಿ ನನ್ನ ಮಗಳೊಂದು ಫಿಲಮ್ ಮಾಡಿಸ್ಬೇಕು ಅಂದರೆ ನಿಮ್ಮ ಜೊತೆಲಿ ಒಂದು ನನ್ನ ಮಗಳದೊಂದು ಫಿಲಮ್ ನಿರ್ಮಾಣ ಮಾಡಿ ಅಂತ ದ್ವಾರಕೀಶ್ ಅವರು ಅವ್ರ ತಂದೆ ಹತ್ರ ಒಂದೆರಡು ಮೂರು ಸಾರಿ ರಿಕ್ವೆಸ್ಟ್ ಇಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಾಗೆ 3-4 ಸಾರಿ ಅವ್ರ ಮನೆಗೆ ಬಂದು ಪರಿಚಯ ಮಾಡಿಕೊಂಡು ಅದ್ರ ಬಗ್ಗೆ ಸ್ಟೋರಿ ಎಲ್ಲ ಹೇಳಿ ಎಲ್ಲ ಹೋಗಿದ್ರು. ಅದೇನೋ ಗೊತ್ತಿಲ್ಲ, ಕಾಲ ಕೂಡ ಬರಲಿಲ್ಲ, ಅವಾಗ ಆಗಲಿಲ್ಲ. ಅದರ ಒಂದು ಇದರದೇನೆ ಅಂತ ಕಾಣುತ್ತೆ. ಸುಮಾರು 2003-4ರಲ್ಲಿ ಆಪ್ತಮಿತ್ರ ಫಿಲಮ್ ಬಂತು. ಅದಕ್ಕೆ ಮುಂಚೆ ಸುಮಾರು ಒಂದು 20 ವರ್ಷ, 20-22 ವರ್ಷದ ಒಂದು 10-12 ವರ್ಷ ಎಫರ್ಟ್ ಹಾಕಿರ್ಬೋದು ಮೋಸ್ಟ್ಲಿ. ಇವರೇ ಮಾಡಬೇಕು, ಇವ್ರ ಜೊತೆಲಿ ಒಂದು ಹೀರೋಯಿನ್ ಆಗಿ ಸೌಂದರ್ಯನ ತಗೊಂಡು ದ್ವಾರಕೀಶ್ ಅವರ ನಿರ್ಮಾಣದಲ್ಲಿ ಮಾಡಬೇಕು ಅಂತ ಹೇಳಿ ಮಾತುಕತೆಗಳು ಆಗಿರೋ ಅದಕ್ಕೆ ಕಾಲ ಕೂಡ ಬಂದಿದ್ದೆ ಸುಮಾರು 12-13 ವರ್ಷ ಆದಮೇಲೆ. ಅಂದರೆ 2003, 2004, 2003ರಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಯಿತು ಆಪ್ತಮಿತ್ರ. ಅದು 2004ರಲ್ಲಿ ಎಂಡ್ ಆಯಿತು. ಅದರಲ್ಲಿ ಎಸ್ಪೆಷಲಿ ನನಗೆ ಗೊತ್ತಿರೋ ಹಾಗೆ ಗುರುವಾರ ಸುಮಾರು 15/4/2004 ಆ ದಿನ Apthamitra film shooting last shot ಕುಂಬಳಕಾಯಿ ಹೊಡೆದಿದ್ದು ಅಂತ ಇದು ಮಾಡಿದ್ರೆ ರಾಜ್ಮಹಲ್ ಪ್ಯಾಲೇಸ್ ಇದೆಯಲ್ಲ, ಅಂದರೆ ಇವತ್ತು ನಾವೇನು ಹೇಳ್ತೀವಿ ಬೆಂಗಳೂರು ಪ್ಯಾಲೇಸ್ ಅಂತ ಏನು ಹೇಳ್ತೀವಿ, ಆ ಪ್ಯಾಲೇಸ್ನಲ್ಲಿ ಲಾಸ್ಟ್ ಶೂಟಿಂಗ್ ನಡೆದು ಕುಂಬಳಕಾಯಿ ಹೊಡೆದು ಬಂದಂಥ ದಿನ. ಅದು ಬಂದ ನಂತರನೇ 16 ಸ್ವಲ್ಪ ಅವರು ಪೊಲಿಟಿಕಲ್ ಇದರಲ್ಲಿ ರ್ಯಾಲಿ ಇತ್ತು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಮಲ್ಲೇಶ್ವರಮಲ್ಲೇ ಒಂದು ಡಾಕ್ಟರ್ ಅಶ್ವಥ್ ನಾರಾಯಣನವರು MLA ನಿಂತಿದ್ರು. BJP ಪರವಾಗಿ ಅವರು ಕ್ಯಾನ್ವಾಸ್ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅದರಲ್ಲೂ ಅನಂತಕುಮಾರ್ ಅವರು ಮತ್ತು ಅರುಣ್ ಜೇಟ್ಲಿ ಅವರೆಲ್ಲ ಸ್ವಲ್ಪ ಇದು ಮಾಡಿ ಹೇಳಿದ್ದಕ್ಕೆ ಅವರಲ್ಲಿ ಕ್ಯಾನ್ವಾಸಿಗೆ ಫಸ್ಟ್ ಟೈಮ್ ಮಾಡಿದ್ದದು. ಓಪನ್ ಇದರಲ್ಲಿ ಒಂದು ಪೊಲಿಟಿಕಲ್ ಪಾರ್ಟಿಗೆ ಓಪನ್ ಆಗಿ ಕ್ಯಾನ್ವಾಸ್ ಮಾಡಿದಂಥ ಡೇ ಅಂದರೆ ಅದು it was on 16/4/2004 ಅಂತ ಕಾಣುತ್ತೆ. ಅದಾದ ನಂತರ ನಮಗೆಲ್ಲ ಗೊತ್ತಿರೋ ಹಾಗೆ ದುರ್ಘಟನೆ ನಡೆದೇ ಹೋಯಿತು. ಪ್ರೊಫೆಸರ್ ವಿದ್ಯಾಸಾಗರ್ ರಾವ್ ಅಂತ ಹೇಳಿ ಅವ್ರ ಪರವಾಗಿ ಆಂಧ್ರದಲ್ಲಿ ಕರೀಂನಗರಲ್ಲಿ ಅವರು MP ಕ್ಯಾಂಡಿಡೇಟ್ಗೆ ಕ್ಯಾನ್ವಾಸ್ ಮಾಡಬೇಕು ಅಂತ BJP ಕಡೆಯಿಂದ ಹೊರಟಾಗ ಆ ಒಂದು ಮಹಾ ದುರ್ಘಟನೆ ನಡೆದೇ ಹೋಯಿತು. ಏನಕ್ಕೆ ಇದು ಹೆಂಗೆ ಕಾಕತಾಳೀಯ ಅಂತ ಹೇಳಿದ್ರೆ ನೋಡಿ, 20 ವರ್ಷ ಆದಮೇಲೆ ಇವತ್ತಿಗೆ ಅವ್ರಿಗೆ 20 ವರ್ಷ ಆಯಿತು, ಇವತ್ತಿಗೆ ಅವ್ರ ಅಂತ್ಯ ಸಂಸ್ಕಾರ ಆಗ್ತಾ ಇದೆ. ಇಂಥ ಒಂದು ದುರ್ಘಟನೆ, ಇಂಥ ಎರಡೂ ದುರ್ಘಟನೆಗಳು ನಡೆದ್ರು ಅಂತ ಒಂದೇ ಸಮಾಗಮ ಆಗ್ತಾ ಇದೆ ಅಂತ ಹೇಳಬೇಕು, ಸಂಗಮ ಅಂತಲೇ ಹೇಳ್ಬೋದು, ಹಾಗಾಗ್ತಾ ಇದೆ. ನಾನೀಗಾಗಲೇ ಹೇಳ್ತಿದ್ದೆ, ಸೌಂದರ್ಯ ಅವ್ರ ತಂದೆಗೆ ಮತ್ತು ದ್ವಾರಕೀಶ್ ಅವರು ತುಂಬ ಒಡನಾಟ ಇತ್ತು. ಸೌಂದರ್ಯ ಅವ್ರ ತಂದೆ ಈಗಾಗಲೇ ಹೇಳ್ತಿದ್ದೆ ನಾನು, ಅವರು ಚಿತ್ರಕಥೆ, ಕತೆ, ಸಂಭಾಷಣೆ ಎಲ್ಲ ಬರಿತಾ ಇದ್ರು. ಮತ್ತು ಈಗಾಗಲೇ ನಮಗೆಲ್ಲ ಗೊತ್ತಿರೋ ಹಾಗೆ ಕೆಲವೊಂದು ಫಿಲಮ್ಗಳನ್ನ ಅಸಿಸ್ಟೆಂಟ್ ಕೋ ಪ್ರೊಡ್ಯೂಸರ್ ಆಗಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸಹ ಮೊದಲನೇ ಬಿಗಿನಿಂಗಲ್ಲಿ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಆದಾಗ ಅದೆಲ್ಲ ಮಾಡಿದರು. ಮತ್ತು ನಮಗೆಲ್ಲ ಗೊತ್ತಿರೋ ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಸಿನಿಮಾ ಆದಂತಹ ಇಮ್ಮಡಿ ಪುಲಿಕೇಶಿ, ಉದಯ್ ಕುಮಾರ್ ಇವರೆಲ್ಲ ನಟಿಸಿದಂಥ ಸಿನಿಮಾಗೆ ಫಸ್ಟ್ ಇದರಲ್ಲಿ ನೋಡಿದ್ರೆ ಕೃತಜ್ಞತೆಗಳು ಅಂತ ಬಂದಾಗ ಅದರಲ್ಲಿ ಕೆ ಸತ್ಯನಾರಾಯಣ ಅಂತ ಹೇಳಿ ಬರುತ್ತೆ. ಅದರಲ್ಲಿ ಕೃತಜ್ಞತೆಗಳು ಅಂತ ಹೇಳಿದ್ ಮಾಡ್ತಾರೆ. ಆ ಚಿತ್ರಕ್ಕೆ ನನಗೆ ಗೊತ್ತಿರೋ ಹಾಗೆ ಅವ್ರ ತಂದೆಯವರು ಅವತ್ತಿನ ಕಾಲಕ್ಕೆ ಅದಕ್ಕೆ ಫೈನಾನ್ಸ್ ಸಹ ಮಾಡಿದ್ರು. ಅಂದರೆ ಕೋ ಪ್ರೊಡ್ಯೂಸರ್ ಅನ್ನೋದ್ರ ಬದಲು ಫೈನಾನ್ಸ್ ಮಾಡ್ತಿದ್ರು ಆಗಿನ ಟೈಮಲ್ಲಿ, ಫಿಲಮ್ಗೆ ಫೈನಾನ್ಸ್ ಮಾಡಿದ್ರು ಅನ್ನೋದು ಮಾಹಿತಿ ನನಗೆ ಗೊತ್ತಿರೋ ಹಾಗೆ ಇದೆ. ಇದು ಆದಮೇಲೆ ಅವರು ಕನ್ನಡ ಚಿತ್ರರಂಗದಲ್ಲಿ ಗುರುತಿಸ್ಕೊಳ್ಳೋದು ಸ್ಟಾರ್ಟ್ ಮಾಡಿದ್ರು. ಈಗಾದಮೇಲೆ ಅವರಲ್ಲಿ ಒಂದು ಹಿಡನ್ ಟ್ಯಾಲೆಂಟ್ ಇತ್ತು ಸೌಂದರ್ಯ ಅವ್ರ ತಂದೆಯವ್ರ ಸತ್ಯನಾರಾಯಣ ಅವ್ರಿಗೆ. ಆ ಹಿಡನ್ ಟ್ಯಾಲೆಂಟ್ನ ಅವರು ಕತೆ ಮತ್ತು ಚಿತ್ರಕ್ಕೆ ಸಂಭಾಷಣೆ ಬರೆಯೋ ರೂಪದಲ್ಲಿ ಚಿತ್ರರಂಗದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ತುಂಬ ಹತ್ತಿರವಾಗಿದ್ದರು. ಸುಮಾರು ನನಗೆ ಗೊತ್ತಿರೋ ಒಂದು 20ರಿಂದ 23 ಚಿತ್ರಗಳಿಗೆ ಅವರು ಚಿತ್ರಕಥೆ ಸಂಭಾಷಣೆ ಬರೆದಿದ್ದಾರೆ ನನಗೆ ಗೊತ್ತಿರೋ ಹಾಗೆ. ಅದರಲ್ಲೂ ಸುಮಾರು ಫಿಲಮ್ಗಳಿಗೆ, ಅಂಬರೀಷ್ ಅವ್ರ ಫಿಲಮ್ಗಳು ಕೆಲವೊಂದು, ಪ್ರಭಾಕರ್ ಫಿಲಮ್ಗಳಿಗೆ, ಈ ಥರ ಕೆಲವೊಂದಷ್ಟು ಆಯ್ದ ಸಿನಿಮಾಗಳನ್ನಂತ ಮಾಡಿಕೊಂಡು, ಮತ್ತು ನಮಗೆಲ್ಲ ಗೊತ್ತಿರೋ ಒಂದು ಸಂಸಾರ ನೌಕೆ ಅಂತೇಳಿ ಶ್ರೀನಿವಾಸ ಮೂರ್ತಿ ಅವರು ಆಗಿನ ಟೈಮಲ್ಲಿ ದೊಡ್ಡ ದೊಡ್ಡ ಹಿಟ್ ಮೂವಿ, ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಫಿಲಮ್. ಆ ಫಿಲಮ್ಗೆ ಇವರೇ ಚಿತ್ರಕಥೆ ಅಥವಾ ಸಂಭಾಷಣೆಯನ್ನು ಬರೆದಿದ್ದಾರೆ ಅಂತ ನನ್ನ ಒಂದಿದು. ಹೀಗೆ ಅವ್ರದ್ದು ಚಿತ್ರರಂಗದ ಪಯಣ ಹೇಗೆ ನಡೀತಾ ಇತ್ತು. ಈ ಥರ ನಡೆಯುವಂಥ ಪ್ರೋಸೆಸ್ಸಲ್ಲಿ ದ್ವಾರಕೀಶ್ ಅವರು ಸಹ ತುಂಬ ಹತ್ತಿರವಾಗಿದ್ದರು ಸತ್ಯನಾರಾಯಣ ಅವ್ರಿಗೆ, ಅಂದರೆ ಸೌಂದರ್ಯ ಅವ್ರ ತಂದೆಗೆ. ಹಾಗಾಗಿ ಆ lenient when Soundarya introduce the film industry ಅಂತ ಬಂದಾಗ, ಸೌಂದರ್ಯ ಅವರು ಯಾವಾಗ ತೆಲುಗುನಲ್ಲಿ ಒಂದು ಚರಿಷ್ಮಾ ಸ್ಟಾರ್ಟ್ ಆಯಿತು, ಅವ್ರದ್ದೇ ಆದ ಒಂದು ಎಥಿಕ್ಸ್ ಇಟ್ಕೊಂಡು ಫಿಲ್ಮ್ ಇಂಡಸ್ಟ್ರಿಗೆ ಬಂದು ಅಲ್ಲಿ ಸಕ್ಸೀಡ್ ಆದಾಗ ವಿಷ್ಣುವರ್ಧನ್ ಅವ್ರ ಜೊತೆಯಲ್ಲಿ ಕೆಲವೊಂದು ಸಿನಿಮಾಗಳು ಮಾಡೋಕ್ಕೆ ಆಫರ್ ಬಂದಿತ್ತು. ಆ ಸಮಯದಲ್ಲೇ ಇವರೊಂದು ಆಫರ್ ಮಾಡಿದರು, ವಿಷ್ಣುವರ್ಧನ್ ಕಾಂಬಿನೇಷನ್ ಜೊತೆಲಿ ನಾನು ಫಿಲಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ವಿಷ್ಣುವರ್ಧನ್ ಸೌಂದರ್ಯ ನನ್ನ ಒಂದು ಅಂದರೆ ದ್ವಾರಕೀಶ್ ಅವ್ರ ಕಾಂಬಿನೇಷನ್ ಒಂದು ಫಿಲಮ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತದ್ದು ಥಾಟ್ ಆಗಿಂದ ಸ್ಟಾರ್ಟ್ ಆಗಿತ್ತು. ಬಟ್ ಅದು it was executed, ನಾನು ಹೇಳಿದ್ನಲ್ಲ ಈಗಾಗಲೇ 2003ನಲ್ಲಿ when it was first started, somewhere 93 start ಆದರೆ it was executed in the year 2003 ಅವರಿಬ್ಬರ ಕಾಂಬಿನೇಷನ್ ಒಂದು ಚಿತ್ರ ಆಗಿದ್ದು. ಇದ್ರ ಮಧ್ಯದಲ್ಲಿ ಈ ಥರ ಒಂದು ಸಿಚುಯೇಷನ್ಸ್ ಇದ್ದಾಗ ಅವರ ಮನೆಗೆ ಎಷ್ಟು ಅವರು ನಂತರ ಆಪ್ತರಾಗಿದ್ದ ದ್ವಾರಕೀಶ್ ಅವರು ಸೌಂದರ್ಯ ಅವ್ರ ಮನೆಗೆ ಆಲ್ಮೋಸ್ಟ್ ಕೆಲವೊಂದು ಫಂಕ್ಷನ್ಸ್ ಏನೋ ಆದರೆ ಸೌಂದರ್ಯ ಅವ್ರ ಮನೇಲಿ ದ್ವಾರಕೀಶ್ ಅವ್ರು ಖುದ್ದಾಗಿ, ದ್ವಾರಕೀಶ್ ಅವ್ರ ಮಗ ಖುದ್ದಾಗಿ ಬರ್ತಿದ್ರು. ಈ ಥರ ಒಂದು ಘಟನೆಯಲ್ಲಿ ಆದಂಥ ಒಂದು ಸಮಾರಂಭಕ್ಕೆ ಬಂದಿದ್ರಲ್ಲಿ ಒಂದು ಈಗ ತಟ್ಟಂತ ಜ್ಞಾಪಕಕ್ಕೆ ನಾನು ಹೇಳಬೇಕು ಅಂತಂದರೆ, ಸೌಂದರ್ಯ ಅವರ ಅಣ್ಣನ ಮದುವೆ, ಅಮರ್ನಾಥ್ ನಿರ್ಮಲ ಅವ್ರ ಮದುವೆ ಆಯಿತು.
ಆ ಮದುವೆಗೆ ದ್ವಾರಕೀಶ್ ಅವರು ಒನ್ ಆಫ್ the dominate ಇದರಲ್ಲಿ ಅವರು ಇನ್ವೈಟೇ ಆಗಿದ್ರು. ಅದರಲ್ಲಿ ಒಂಥರ VIP invite ಅಂತಲೇ ಹೇಳ್ಬೋದು. ಅವ್ರಿಗೆ ಅವಾಗ ಕಾಲೇನು ಫ್ರ್ಯಾಕ್ಚರ್ ಆಗಿತ್ತು. ಅವ್ರಿಗೆ ಕಾಲು ಫ್ರ್ಯಾಕ್ಚರ್ ಆಗಿದ್ರೂ ಸಹ ಅವ್ರಿಗೆ ಮದುವೆ ಅಟೆಂಡ್, ಸೌಂದರ್ಯ ಅವ್ರ ಅಣ್ಣನ ಮದುವೆ ಅಟೆಂಡ್ ಮಾಡಲೇಬೇಕು ಅಮರ್ನಾಥ್ ಅವ್ರದ್ದು ಅಂತ ಹೇಳಿ ಆವತ್ತಿನ ದಿನ ಮದುವೆಗೆ ಬಂದಿದ್ದರು. ಅದು ನಂಗೆ ಚೆನ್ನಾಗಿ ಜ್ಞಾಪಕಕ್ಕಿದೆ. ಅದು ಬಂದು 6/10/2000, 6/10/97 ಅಥವಾ 98 ಅಂತ ಕಾಣುತ್ತೆ ಅವ್ರ ಮದುವೆ ಆಗಿದ್ದು ಆ ದಿನ ಅಂತ ಕಾಣುತ್ತೆ. ಆ ದಿನ ಅವರು ಬೆಳಗ್ಗೆ ಮುಹೂರ್ತಕ್ಕೆ ಬಂದವರು ಸುಮಾರು 10:30 11 ಗಂಟೆಗೆ ಬಂದವರು ಆಲ್ಮೋಸ್ಟ್ ನಮ್ಮ ಜೊತೆಲೆಲ್ಲ ಇದ್ದು ಊಟನೂ ಮಾಡಿಕೊಂಡು ಹೋಗಿದ್ದಾರೆ. ಆ ಥರ ಅವ್ರದ್ದೊಂದು ಒಡನಾಟ. ಅಂದರೆ ಅವ್ರ ತಂದೆ ಸತ್ತಾದ್ಮೇಲೂ ಸಹ, ಸೌಂದರ್ಯ ಅವ್ರ ತಂದೆ ಸತ್ಯನಾರಾಯಣ ಅವ್ರು ಸತ್ತಾದ್ಮೇಲೂ ಸಹ ಸೌಂದರ್ಯ ಅವ್ರ ಫ್ಯಾಮಿಲಿ ಜೊತೆಯಲ್ಲಿ, ಅವ್ರ ಅಣ್ಣನ ಜೊತೆಲಿ, ಅಮರ್ನಾಥ್ ಅವ್ರ ಜೊತೆಲಿ ತುಂಬ ಒಂದು ಆತ್ಮೀಯತೆ ಹಾಗೆ ಕಾಪಾಡ್ಕೊಂಡು ಬಂದಿದ್ರು. ಆ ಆತ್ಮೀಯತೆ ಎಲ್ಲಿವರೆಗೂ ಹೋಯ್ತು ಅಂತಂದರೆ, ಸೌಂದರ್ಯ ಏನಾದರೂ ಡೇಟ್ಸ್ ಏನೋ ಇದೆ ಅಂತಂದ್ರೆ ಸಾಕು, ಫಸ್ಟ್ ನನಗೆ ಹೇಳು ಅಂತ ಹೇಳಿ ಸೌಂದರ್ಯ ಅಣ್ಣಗೆ ಅಮರ್ನಾಥ್ ಅವ್ರಿಗೆ ತುಂಬ ಸರಿ ಅವ್ರಿಗೆ ಇನ್ಸಿಸ್ಟ್ ಮಾಡ್ತಾಯಿದ್ರು. ಇಲ್ಲ, ನನಗೆ 3 ಮಂತ್ಸಿಂದ 4 ಮಂತ್ಸ್ ನನಗೆ ಅವ್ರದ್ದು ಡೇಟಿಂಗ್ಸ್ ಬೇಕೇ ಬೇಕಾಗುತ್ತೆ ನನಗೆ ಫಿಲಮ್ ಶೂಟ್ ಮಾಡೋದಕ್ಕೆ ಅಂತ ಹೇಳಿ. ಆಗ ಅಂದ್ಕೊಂಡಂಥ ಫಿಲಮ್ಗಳಲ್ಲಿ ಮಾತುಕತೆ ಆದಾಗ ಬಂದಿದ್ದೆ ಆಪ್ತಮಿತ್ರ ಚಿತ್ರ. ಈ ಚಿತ್ರಕ್ಕೆ ಆ ಸಮಯದಲ್ಲಿ ಸೌಂದರ್ಯರು ಅಷ್ಟೇ ಬ್ಯುಸಿಯಾಗಿದ್ದರೂ ಸಹ, ಮತ್ತು ಮದುವೆ ಆಗೋ ಆ ಟೈಮಲ್ಲಿ ಮದುವೆ ಪ್ರಸ್ತಾಪನೆ ಬಂದಿತ್ತು. ಅವರು ಹೇಳಿದ್ರು ಮದುವೆ ಆಗಿದ್ರು ಪರವಾಗಿಲ್ಲ, ಆ ಕ್ಯಾರೆಕ್ಟರ್ ಇರೋದೇ ಮದುವೆ ಆಗಿರುವಂಥ ಕ್ಯಾರೆಕ್ಟರ್ ಅದು, ಹಾಗಾಗಿ ಮದುವೆ ಆಗಿದ್ರು ಪರವಾಗಿಲ್ಲ, ನನಗೆ ಅದು ಆ ಚಿತ್ರದಲ್ಲಿ ಅವ್ರು ಆ್ಯಕ್ಟ್ ಮಾಡಲೇಬೇಕು ಅಂತ ಹೇಳೆಲ್ಲ ಇದು ಮಾಡ್ತಾಯಿದ್ರು. ಆದ ಕಾರಣ ಆ ಚಿತ್ರ ಆ ಇದ್ರದ್ದು ಸೆಟ್ ಇರೋ ಟೈಮಲ್ಲೇ ಸೌಂದರ್ಯ ಅವ್ರ ಮದುವೆನೂ ಸಹ ಆಯಿತು. ಆ ಕ್ಯಾರೆಕ್ಟರ್ಗೆ ಅದು ಸೂಟು ಆಯಿತು. ಹಾಗೇನೆ ಆ ಟೈಮಲ್ಲಿ ಅವರು ಆ ಒಂದು ಸಿನಿಮಾದಲ್ಲಿ ರಮೇಶ್ ಅವ್ರು ಮದುವೆ ಮಾಡ್ಕೊಂಡಿರೋಂಥ ಕ್ಯಾರೆಕ್ಟರ್ ಆಗಿದ್ದರಿಂದ ಆ ಚಿತ್ರಕ್ಕೆ ಆ ರೋಲು ತುಂಬ ಚೆನ್ನಾಗಿ ಸೂಟ್ ಆಯಿತು ಅಂತ ಹೇಳಿ ಅದು one of the ingredients to become a successful film ಅಂತ ಹೇಳ್ಬೋದು. ಅದರಲ್ಲಿ ಈ ರೀತಿಯಾದ ಒಂದು ಇರುವಂಥ ಒಂದು ಒಡನಾಟ ಆ ಚಿತ್ರ ಆಪ್ತಮಿತ್ರ ಚಿತ್ರ ನನಗೆ ಜ್ಞಾಪಕಕ್ಕಿರೋ ಹಾಗೆ ಆ ಫಿಲಮ್ ಸಕ್ಸಸ್ ಕಾಣಿಸ್ತದೆ ಅಂತ ಹೇಳಿ ಫಸ್ಟು ಫೋನ್ ಮಾಡಿ ಮನೆಗೆ ಇಂಟಿಮೇಷನ್ ಕೊಟ್ಟಿದ್ದೆ ಅವರು. ಆಗ ಅಷ್ಟೊತ್ತಿಗಾಗಲೇ ಸೌಂದರ್ಯ ತೀರೋಗಿದ್ರು ಆ ಫಿಲಮ್ ರಿಲೀಸ್ ಆಗೋ ಅಷ್ಟೊತ್ತಿಗೆ. ಆದರೆ ಅವ್ರು ಹೇಳ್ತಿದ್ರು, ಮೇ ಬಿ ಸೌಂದರ್ಯ ಬದುಕಿದ್ರೆ ಅವ್ರಿಗೆ ಇಂಡಸ್ಟ್ರಿಯಲ್ಲಿ ಇನ್ನೂ ಒಳ್ಳೆ ಹೆಸರು ಮತ್ತು ಕೀರ್ತಿ ಇನ್ನೂ ಇದಕ್ಕೆ ಅಡಿಷ್ನಲ್ ಆಗಿ ಸಿಕ್ಕಿರೋದು. ಅನ್ಫಾರ್ಚುನೇಟ್ಲಿ ನಾವು ಅವ್ರನ್ನ ಕಳ್ಕೊಂಡ್ವಿ. ಅವ್ರ ಮನೆಯವ್ರಿಗೆ ನಾವು ಯಾವ ಅವ್ರನ್ನ ಹೋಗಿ ಥಿಯೇಟರ್ ನೋಡಲಿಲ್ಲ, ನಾವ್ಯಾರು ಹೋಗಿ ಫಿಲಮ್ ರಿಲೀಸ್ ಆಗಿದ್ದು ಒಂದು ವಾರದಲ್ಲಿ 10 ದಿನದಲ್ಲಿ. ಆವಾಗ ಇವರೇ ಫೋನ್ ಮಾಡಿ ಹೇಳಿದರು ದ್ವಾರಕೀಶ್ ಅವರು, ಇಲ್ಲ ಬನ್ನಿ ನೀವು ಒಂದ್ಸರಿ ನೋಡಿ, ಅವ್ರಿಗೆ ತೆರೆ ಮೇಲೆ ಲಾಸ್ಟ್ ಫಿಲಮ್ ಅಂತ ಕನ್ನಡದಲ್ಲಿ ಇರೋದ್ರಿಂದ ಬಂದು ನೋಡಿ ಅಂತ ಹೇಳಿದರು. ಅವಾಗ ಅವರು ಟಿಕೆಟ್ಸಲ್ಲಿ ನಮ್ಗೆ ಅರೇಂಜ್ ಮಾಡಿ ಕರೆಸ್ಕೊಂಡು ಫಿಲಮ್ ಥಿಯೇಟರ್ ನೋಡುವಂಥ ಅವಕಾಶ ಮಾಡಿಕೊಟ್ರು. ಅವಾಗ ಪರ್ಸ್ನಲಾಗಿ ಇದ್ದು ದ್ವಾರಕೀಶ್ ಅವ್ರು ನಮಗೆಲ್ಲರೂ, ಅಂದರೆ ದ್ವಾರಕೀಶ್ ಅವ್ರು ಇರ್ಬೋದು, ಅವ್ರ ಮಕ್ಕಳು ಇರಬಹುದು, ಅವರೆಲ್ಲನೂ ಪರ್ಸ್ನಲಾಗಿ ನಮಗೆ, ನನಗೆ ಸೌಂದರ್ಯ ಅವ್ರ ತಾಯಿಗೆ, ಹಾಗೆ ಸೌಂದರ್ಯ ಅವ್ರ ಗಂಡ ಮತ್ತು ಅವ್ರ ಅತ್ತಿಗೆ ನಿರ್ಮಲಾ ಅವ್ರಿಗೆ ಎಲ್ಲರೂ ಜೊತೆಲೆ ಕುತ್ಕೊಂಡು ನೋಡೋಂಥ ಚಿತ್ರ ಅದಾಗಿತ್ತು. ಮೇ ಬಿ ನಮಗೂ ಅದೇ ಕಡೆ ಚಿತ್ರ ಸೌಂದರ್ಯ ಅದು ಥಿಯೇಟರ್ ಒಟ್ಟಿಗೆ ಕುತ್ಕೊಂಡು ನೋಡೋಂಥ ಚಿತ್ರನೂ ಅಂತ ಕಾಣುತ್ತದೆ ನಮಗೆ ಲಾಸ್ಟ್ ಅಂತ ಕಾಣುತ್ತದೆ ನನ್ನ ದೃಷ್ಟಿನಲ್ಲಿ. ಅಂದರೆ ಅವ್ರ ಮನೆಯವರ, ಸೌಂದರ್ಯ ಮನೆಯವರೆಲ್ಲ ಕೂತ್ಕೊಂಡ್ರೆ ಅವರ ಗಂಡ ಇರ್ಬೋದು, ಅವ್ರ ಅತ್ತಿಗೆ ನಿರ್ಮಲಾ ಅವ್ರು ಇರ್ಬೋದು, ಹಾಗೆಯೇ ಅವ್ರ ತಾಯಿ ಮಂಜುಳಾ ಅವ್ರು ಇರ್ಬೋದು. ಅದೇ ಲಾಸ್ಟ್ ಚಿತ್ರ ನಾನು ಕಂಡ ಹಾಗೆ.
ಇದ್ರ ಮಧ್ಯದಲ್ಲಿ ವಿಷ್ಣುವರ್ಧನ್ ಅವ್ರದ್ದು ಇದಕ್ಕೆ ಮುಂಚೆ ಒಂದು 93 94 ಅಂತ ಕಾಣುತ್ತೆ, ಒಂದು ಚಿತ್ರ ಮಾಡಬೇಕು, ಆ ಚಿತ್ರದಲ್ಲಿ ಸೌಂದರ್ಯಗೆ ತಂಗಿ ಪಾತ್ರ ಅಂತ ಹೇಳಿ ಮಾಡಿ ಆ ಒಂದು ಚಿತ್ರನೂ ರಿಲೀಸ್ ಆಗಿತ್ತು. ಆವಾಗಿನ್ನೂ ಶಿವಾಜಿನೇ ಬಡ್ಡಿಂಗ್ ಸ್ಟೇಜ್. ಅವಾಗ ಆ ಬಡ್ಡಿಂಗ್ ಸ್ಟೇಜಲ್ಲಿ ಅವಾಗ ಗಂಧರ್ವ ಫಿಲ್ಮ್ ಏನೋ ಬಂದಿತ್ತು. ಆ ಸಮಯದಲ್ಲಿ ಆದಂತಹ ಒಂದು ಚಿತ್ರದಲ್ಲಿ ವಿಷ್ಣುವರ್ಧನ್ ಅವರ ಜೊತೆಲಿ ಒಂದು ಸಿಸ್ಟರ್ ಅಂತ ಸೌಂದರ್ಯ ತಂಗಿ ಪಾತ್ರ ಮಾಡಿದ್ರು ಅವರು ಅದರಲ್ಲಿ. ಅದಾದ ನಂತರನೇ ಇವ್ರಿಗೆ ಇದರಲ್ಲಿ ಹೀರೋಯಿನ್ ಸಹ ಅಲ್ಲ, ಇದರ ತಂಗಿನೂ ಅಲ್ಲ, ಆ ಥರ ಒಂದು ಕ್ಯಾರೆಕ್ಟರ್ ಮತ್ತೆ ಬಂದಿದ್ದು ಆಪ್ತ ಮಿತ್ರ ಚಿತ್ರಕ್ಕೆ. ಈ ರೀತಿಯಾಗಿರುವಂಥ ಒಂದು ಸಂದರ್ಭದಲ್ಲಿ ದ್ವಾರಕೀಶ್ ನಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಸ್ವಲ್ಪ ಆ ಒಂದು ಅವರು ಡೌನ್ ಟು ಅರ್ತ್ ಆಗಿದ್ರು. ಅಂದರೆ ಫಿಲಮ್ ಪ್ರೊಡ್ಯೂಸ್ ಮಾಡೋ ಇದರಲ್ಲಿ ಸ್ವಲ್ಪ ಡೌನ್ ಟು ಅರ್ತ್ ಆಗಿದ್ರು. ಏನಂದರೆ ಸ್ವಲ್ಪ ಫೈನಾನ್ಷಿಯಲಿ ಸ್ವಲ್ಪ ಇದಾಗಿತ್ತು. ಅವರು ಅವಾಗ ಇದು ಮಾಡಿದ ಅದು ಒಂದೇ ಅವ್ರು ಹೇಳಿದ್ದು, ಸೌಂದರ್ಯ ಹೇಗಿರೋ ಎಲ್ಲರಿಗೂ ಸೌತ್ ಇಂಡಿಯನ್ ಸ್ಟಾರ್ ಅಂತ ಹೆಸರು ತೊಗೊಂಡಿದ್ದಾರೆ, ಮತ್ತು ಲಕ್ಕಿ ಸ್ಟಾರ್ ಅಂತ ಹೇಳ್ತಿರ್ತಾರೆ, ಆ ಲಕ್ ನನಗೂ ಸ್ವಲ್ಪ ಕುಲಾಯಿಸ್ಲಿ ಅಂತ ಹೇಳಿ ಅಂತೇಳಿ ಸುಮಾರು ಸರಿ ಆ ಮಾತನ್ನ ಹೇಳಿ ಹೇಳಿ ಅವರು ರಿಮೈಂಡರ್ ಮಾಡ್ತಾಯಿದ್ರು ಸೌಂದರ್ಯ ಅವ್ರಿಗೆ. ಆ ರೀತಿ ಸೌಂದರ್ಯ ಅವ್ರಿಗೆ ಹೇಳಿ ಮಾಡಿಕೊಂಡಂಥ ಚಿತ್ರನೇ ಆಪ್ತಮಿತ್ರ. ಗೊತ್ತೋ ಗೊತ್ತಿಲ್ವೋ ಅವ್ರಿಗೆ ನಿಜವಾಗ್ಲೂ ಒಂದು 10-12 ಫಿಲಮ್ ಫ್ಲಾಪ್ ಆಗಿತ್ತು ಅಶ್ವಥ್ ಅವ್ರದ್ದು. ಅಶ್ವಥ್ ಅವ್ರಿಗೆ ಒಂದು ಸಕ್ಸಸ್ಫುಲ್ ಚಿತ್ರ ಕೊಟ್ಟಿದ್ದೆ ಆಪ್ತಮಿತ್ರ. ಅದು ಬಂದಾದ್ಮೇಲೆ 10-15 ಫಿಲಮ್ಸೂ ಚೆನ್ನಾಗಿ ಲೀಡಿಂಗ್ ರೋಲಲ್ಲಿ ಹೋಯ್ತು ಅಂತ. ಅಂದರೆ ಅವರು ಒಂದು ಮತ್ತೆ ಒಂದು 10-15 ಚಿತ್ರ ಫಿಲಮ್ ಪ್ರೊಡ್ಯೂಸ್ ಮಾಡೋಕ್ಕೆ ಒಂದು ಡಾಮಿನೇಟ್ ಸ್ಟೆಪ್ಸ್ ತೊಗೊಳಕ್ಕೆ ಇಂಡಸ್ಟ್ರಿನಲ್ಲಿ ಒಂದು ಅವಕಾಶ ಸಿಕ್ತು. ಸೊ ಈ ರೀತಿಯಾಗಿ ಅವರ ಒಡನಾಟ ಹೇಗಿತ್ತು ಅಂದರೆ, ಇದು ಒಂದು ಇಂಡಸ್ಟ್ರಿ ಪಾರ್ಟ್ ಅಂತ ಅಂದರೆ, ಈಗ ನಾನೆಲ್ಲ ಹೇಳ್ತಿದ್ದೆ, ಸೌಂದರ್ಯ ಅವರ ಮದುವೆ ಸಮಯದಲ್ಲೂ ಸಹ ಅವ್ರು ಯಾವುದೋ ಕಾರಣಾಂತರ ಬರೋಕ್ಕಾಗಲ್ಲ ಅಂತಲೂ ನಮ್ಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ರು. ಬಟ್ ಫೋನಲ್ಲೇ ವಿಷಯ ಸಹ ಎಲ್ಲ ಮಾಡಿದ್ರು ಅವರು. ಅವ್ರು ಯಾವುದೋ ಶೂಟಿಂಗ್ ಇದರಲ್ಲಿ ಹೊರಗಡೆ ಬ್ಯುಸಿ ಆಗಿದ್ದೀನಿ ಅಂತ ಹೇಳಿ ಆ ಟೈಮ್ಗೆ ಅವರು, ಅಂದರೆ ಇದೇ ಶೆಡ್ಯೂಲ್ ಆಪ್ತಮಿತ್ರ ಫಿಲ್ಮ್ ಶೆಡ್ಯೂಲ್ದಲ್ಲಿ ಬ್ಯುಸಿ ಆಗಿದ್ದೀನಿ ಬರೋಕ್ಕಾಗಲ್ಲ ಅಂತ ಹೇಳಿ ಮಾಡಿದ್ರು. ಅವ್ರದ್ದು ಅಷ್ಟೇ ತುಂಬ ಬೇಗ ಅವ್ರದ್ದು ಸೌಂದರ್ಯ ಮದುವೆ ಫಿಕ್ಸ್ ಆಗಿದೆ. ಬರೀ 2 ತಿಂಗಳು ಗ್ಯಾಪ್ನೆಲ್ಲ ಆಗಿದ್ದು, ಏನು ಎಂಗೇಜ್ಮೆಂಟ್ ಈ ಥರದ್ದೇನು ಮಾತಾಡಿಲ್ಲ, ಸಡನ್ನಾಗಿ ಮದುವೆ ಡೇಟ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಡೇಟ್ ಫಿಕ್ಸ್ ಮಾಡಿಕೊಂಡು ಮದುವೆ ಆದ ಕಾರಣದಿಂದ ಅವರು ಏನೋ ಅವ್ರದ್ದು ಪ್ರೀ ಆಕ್ಯುಪೈಡ್ ವರ್ಕ್ ಇತ್ತು, ಹಂಗಾಗಿ ಅವ್ರು ಬರಲಿಲ್ಲ. ಬಟ್ ಅದಾದ್ಮೇಲೆ ಶೂಟಿಂಗಲ್ಲಿ ಹೋದಾಗ ಅವರು ಪರ್ಟಿಕ್ಯುಲರ್ ಆಗಿ ವಿಶ್ ಮಾಡಿ ಆಕೆಗೆ ಪುಷ್ಪಗುಚ್ಛ ಕೊಟ್ಟು ಒಂದು ಗಿಫ್ಟು ಎಲ್ಲ ಕೊಟ್ಟು ಆ ಶೂಟಿಂಗ್ ವೇಳೆಯಲ್ಲಿ ಮಾಡಿದ್ರು ಅದನ್ನು. ಮತ್ತು ಸ್ಪೆಷಲ್ ಊಟನೂ ಒಂದು ಸರಿ ಅರೇಂಜ್ ಮಾಡಿದ್ರು ಆ ಒಂದು ವಿಚಾರದಲ್ಲಿ ಇವರಿಬ್ಬರು ಇದ್ದಾಗ. ಈ ರೀತಿ ಆ ರೀತಿಯಾದ ಒಂದು ಒಡನಾಟ ಅವ್ರ ಜೊತೆಲಿ ತುಂಬ ಚೆನ್ನಾಗಿತ್ತು. ದ್ವಾರಕೇಶ್ ಅವ್ರ ಜೊತೆಲಿ ಸೌಂದರ್ಯ ಅವರ ಒಡನಾಟ. ಸೌಂದರ್ಯ ಅವರು ಅಷ್ಟೇ ಅವ್ರ ತಂದೆ ಸ್ಥಾನದಲ್ಲಿ ನೋಡ್ತಾ ಇದ್ರು. ಕಾರಣ ಇಷ್ಟೇನೆ, ಅವ್ರ ತಂದೆಗೆ ಆಪ್ತ ಮಿತ್ರರು ಅನ್ನೋದ್ರ ಇದರಲ್ಲಿ ಅವರು ಒನ್ ಆಫ್ the ಆಪ್ತ ಮಿತ್ರರು ಅಂತಾನೆ ಅವ್ರ ಸೌಂದರ್ಯ ಅವ್ರು ಟ್ರೀಟ್ ಮಾಡ್ತಿದ್ರಿಂದ ಇವ್ರ ಕಂಡ್ರೆ ಅಷ್ಟೇ ತಂದೆ ಭಾವನೆಯಲ್ಲಿ ಅವ್ರನ್ನ ಅಷ್ಟು ಗೌರವದಲ್ಲಿ ಕೊಡ್ತಿದ್ರು ಅವ್ರಿಗೆ. ಅವರು ಸಹ ಅಷ್ಟೇ ಮಗಳೇ ಮಗಳೇ ಅಂತಾನೆ ಸೌಂದರ್ಯ ಅವ್ರನ್ನ ಕರಿತಾ ಇದ್ದಿದ್ದು. ಈ ರೀತಿಯಾಗಿರುವಂಥ ಒಂದು ಒಡನಾಟನೇ ಮೇ ಬಿ ನನಗೆ ಗೊತ್ತಿರೋ ಹಾಗೆ ಆಪ್ತಮಿತ್ರ ಅಷ್ಟು ಸಕ್ಸಸ್ಫುಲ್ ಆಗೋದಕ್ಕೆ ಕಾರಣ ಆಯಿತು ಅಂತ ಕಾಣುತ್ತೆ. ಈ ಒಂದು ಚಿತ್ರ ಸಕ್ಸಸ್ ಆದಮೇಲೆ ಅವರ ನಡೆದಂತಹ ಮನೆಯಲ್ಲಿ ಕಾರ್ಯಗಳು ಈಗಾಗಲೇ ನಾನು ಹೇಳ್ತಿದ್ದೆ, ಸೌಂದರ್ಯ ಎಕ್ಸ್ಪೈರ್ ಆಗಿದ್ದ ಇದರಿಂದ ಏಳನೇ ದಿನದಿಂದ ಅವ್ರ ಮೇಲೆ ಕಾರ್ಯಗಳು ಸ್ಟಾರ್ಟ್ ಆಯಿತು. ಆ ಕಾರ್ಯಗಳಿಗೆ ಪರೋಕ್ಷವಾಗಿ ಬರದೇ ಇದ್ರೂ, ಬಟ್ ಪ್ರತ್ಯಕ್ಷವಾಗಿರಲಿ ಪರೋಕ್ಷವಾಗಿ ನಾನು ಇಲ್ಲದೇ ಇದ್ರೂ ಪರವಾಗಿಲ್ಲ, ಬಟ್ ನೀವು ಮಾಡ್ತಿರೋ ಕಾರ್ಯದಲ್ಲಿ ನಂದು ಒಂದು ಪಾಲು ಇರಲಿ ಅಂತ ಹೇಳಿ ಅವತ್ತಿನ ದಿನ ಅವ್ರು ಬರೋಕ್ಕಾಗದ್ರೆ ಅಟ್ಲೀಸ್ಟ್ ನೆಕ್ಸ್ಟ್ ಡೇ ಆದರೂ ಬಂದು ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋಗ್ತಿದ್ರು. ಅವರು ಇಲ್ಲೇ ಡಾಲರ್ಸ್ ಕಾಲೋನಿಯಲ್ಲಿ ಅವಾಗ ಇದ್ದಿದ್ದು. ಇವರು ನನಗೆ ಗೊತ್ತಾಗುತ್ತೆ ದ್ವಾರಕೀಶ್ ಅವರು ಅವಾಗ HSR layout ಸರೌಂಡಿಂಗಲ್ಲಿ ಇದ್ದರು ಅವಾಗ. ಹಾಗಾಗಿ ಅಷ್ಟು ಚೆನ್ನಾಗಿ ಅವ್ರ ಮಧ್ಯದಲ್ಲಿ ಒಡನಾಟ ಇತ್ತು. ಹಾಗಾಗಿ ಅವರ ಒಂದು ವರ್ಷದ ತಿಥಿಗೆ ನನಗೆ ಗೊತ್ತಿರೋ ಹಾಗೆ ಒಂದು ವರ್ಷದ ತಿಥಿಗೆ ದ್ವಾರಕೀಶ್ ಅವ್ರು ನಾನಾ ಕಾರಣಗಳಿಂದ ಬರೋಕ್ಕಾಗಲ್ಲ, ಬಟ್ ಅವ್ರ ಮಕ್ಕಳು ಬಂದಿದ್ದರು. ಅವ್ರ ಜೊತೆಯಲ್ಲಿ ಅವತ್ತಿನ ದಿನ ನಾವೆಲ್ಲ ನಮ್ಮ ಇನ್ನೊಬ್ಬರ ಅಚ್ಚುಮೆಚ್ಚಿನ ನಟ ಡಾಕ್ಟರ್ ವಿಷ್ಣುವರ್ಧನ್ ಸಹ ಅವ್ರ ವರ್ಷದ ತಿಥಿಗೆ ಮನೆಗೆ ಅಲ್ಲಿ ವರ್ಷದ ತಿಥಿಗೆ ಅಟೆಂಡ್ ಮಾಡಿದ್ರು. ಅವ್ರ ಜೊತೆಯಲ್ಲಿ ಮೋಹನ್ ಬಾಬು ಅವರು ಇವರೆಲ್ಲ ಬಂದಿದ್ರು. ಈ ಥರ ಎಷ್ಟು ಅವ್ರ ಒಡನಾಟ ಇತ್ತು ಅನ್ನೋದಕ್ಕೆ ಇದೊಂದು ಪುರಾವೆ. ಈ ಒಂದು ಮಧ್ಯದಲ್ಲಿ ಈ ಥರ ಎಲ್ಲ ಇದ್ದಾಗ ಸೌಂದರ್ಯ ಅವ್ರ ತಂದೆ ಸತ್ಯನಾರಾಯಣ ಅವರು, ದ್ವಾರಕೀಶ್ ಅವರು ಇದಕ್ಕೆ ಮುಂಚೆ ಪ್ಲಾನ್ ಮಾಡ್ಕೊಂಡಿದ್ರು, ಮಗಳನ್ನ ಹಾಕೊಂಡು ಒಂದು ಫಿಲಮ್ ತೆಗೆದ್ರೆ ವಿಷ್ಣುವರ್ಧನ್ ಕಾಂಬಿನೇಷನ್ಲೇ ತೆಗಿಬೇಕು ಅನ್ನೋಂಥದ್ದು ಅವ್ರ ತಂದೆ ಸಜೆಷನ್ನು. ಮೇ ಬಿ ಅದೇ ರೀಸನ್ ಇರಬೇಕು ಮತ್ತೆ ವಿಷ್ಣುವರ್ಧನ್ ಅವರು ಮತ್ತೆ ದ್ವಾರಕೀಶ್ ಕಾಂಬಿನೇಷನ್ ಆಯಿತು ಅಂತ ನನ್ನ ಅನಿಸಿಕೆ. ಈ ಎಲ್ಲ ಒಂದು ಕಾಂಬಿನೇಷನ್ ಕೂಡ ಬರೋಕ್ಕೆ ಅಸ್ಮಾನ್ ಈಗಾಗಲೇ ಹೇಳಿದೆ 10 ವರ್ಷ ತಗೊಂತು. 10 ವರ್ಷ ತೊಗೊಂಡ್ರು, ಬಟ್ ಸಕ್ಸಸ್ಫುಲ್ ಫಿಲಮ್ ಅಂತ ಆಯಿತು, ರೆಕಗ್ನೈಸೇಷನ್ ಆಯಿತು. ಈ ರೀತಿ ಇದ್ದಂಥ ಒಂದು ಒಡನಾಟ ಸೌಂದರ್ಯ ಅವ್ರ ಜೊತೆಯಲ್ಲಿ ಮೇ ಬಿ ಇವತ್ತು 3 ಜನ ಟಾಪ್ ಸ್ಟಾರ್ಗಳನ್ನ ನಾವು ಕಳ್ಕೊಂಡ್ವಿ ಅಂತ ಆಯಿತು. ಅದರಲ್ಲಿ ನಾನೀಗಾಗಲೇ ಹೇಳ್ತೆ, ಮೊದಲನೇದಾಗಿ ಮಹಾನ್ ನಟಿ ಸೌಂದರ್ಯ ಅವ್ರನ್ನ, ಅದಾದ ನಂತರ ಮತ್ತೊಬ್ಬ ಮಹಾನ್ ನಟ ಡಾಕ್ಟರ್ ವಿಷ್ಣುವರ್ಧನ್ ಅವ್ರನ್ನ, ಅವ್ರ ಜೊತೆಯಲ್ಲಿ ದ್ವಾರಕೀಶ್ ಅವ್ರನ್ನ ನಿನ್ನೆ ನಾವು ಕಳ್ಕೊಂಡಿದ್ದೀವಿ. ಇವತ್ತು ಅವ್ರದ್ದು ಅಂತ್ಯ ಸಂಸ್ಕಾರ ಆಗ್ತಿದೆ. ಹೀಗೆಲ್ಲ ಆಗಿ ಇವತ್ತಿನ ದುರ್ಘಟನೆಗೆ ಸಾಕ್ಷಿಯಾಗಿದೆ ಅಂದರೆ ನಿಜವಾಗ್ಲೂ ಇದು ಮನಸ್ಸಿಗೆ ಖೇದನೂ ಆಗುತ್ತೆ, ಮತ್ತು ದುಃಖನೂ ಆಗುತ್ತೆ. ಮತ್ತು ಈ ದುಃಖನ ಭರಿಸೋದಕ್ಕೆ ಅಭಿಮಾನಿಗಳಿಗೆ ಮತ್ತು ಕನ್ನಡ ಪ್ರೇಕ್ಷಕರಿಗೆ ಹಾಗೂ ದ್ವಾರಕೀಶ್ ಅವ್ರನ್ನ ತುಂಬ ಇಷ್ಟಪಡುವಂಥ ಎಲ್ಲ ಅಭಿಮಾನಿ ಬಳಗಕ್ಕೂ ನನ್ನ ಕಡೆಯಿಂದ ವಿಷಾದ ಇರುತ್ತೆ. ಧನ್ಯವಾದ.